Love ಅಂದ್ರೇನೆ ಬ್ಯೂಟಿಫುಲ್ ಫೀಲಿಂಗ್ಸ್. ಅದರಲ್ಲಿ ಏನು fake love, true love, time pass love. Love ಯಾವಾಗಲೂ ಬ್ಯೂಟಿಫುಲ್ಲೇ. ನಿಜವಾದ ಪ್ರೀತಿ ಇಬ್ರು ಮಧ್ಯ ಇದ್ರೆ ಆ ಲವ್ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟಗಳು ಬಂದರೂ ಸೋಲಲ್ಲ. ಸೊ ಇವತ್ತು ನಾವು ನೋಡೋ ಮೂವಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬುಚ್ಚಿಬಾಬು ಸನ ಡೈರೆಕ್ಷನಲ್ಲಿ ವೈಷ್ಣವ್ ತೇಜ್, ನಮ್ಮ ಕನ್ನಡ ಹುಡುಗಿ ಕೃತಿ ಶೆಟ್ಟಿ ಮತ್ತೆ ಆಕ್ಟಿಂಗಲ್ಲಿ ತುಂಬಾ ಹೆಸರು ಮಾಡ್ತಾ ಇರೋ vvijay sethupathi ಅವರ ಆಕ್ಟಿಂಗ್ ಪರ್ಫಾರ್ಮೆನ್ಸ್ನಲ್ಲಿ ಭಯಂಕರ ಟ್ವಿಸ್ಟೆಡ್ ಕ್ಲೈಮ್ಯಾಕ್ಸ್ ಜೊತೆ ರೊಮ್ಯಾನ್ಸ್ ಡ್ರಾಮಾವಾಗಿ ರಿಲೀಸ್ ಆಗಿ ಎಲ್ಲರ ಮನಸ್ಸಲ್ಲೂ ಪ್ರೀತಿ ಉಂಟು ಮಾಡಿದ Uppena ಅನ್ನೋ ತೆಲುಗು ಮೂವಿ ಬಗ್ಗೆನೇ ಈ ವಿಡಿಯೋದಲ್ಲಿ ನಾವು ನೋಡೋದು. ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾರಿದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಶೇರ್, ಲೈಕ್, ಕಮೆಂಟ್ಸೇ ನಮಗೆ ಮೋಟಿವೇಶನಲ್ ಆಗಿರುತ್ತೆ. ಫಾಲೋ ಮಾಡದೇ ಇರೋರು ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ, ಇವಾಗ ಕತೆ ಒಳಗಡೆ ಹೋಗೋಣ. ಓಪನಿಂಗ್ ಸೀನ್ನಲ್ಲಿ ಒಬ್ಬ ಹುಡುಗ ಬೀಚ್ ಸೈಡಲ್ಲಿ ಸಾಯೋ ಸ್ಟೇಜ್ನಲ್ಲಿ ಬಿದ್ದಿದ್ದಾನೆ. ಆವಾಗ ಇದನ್ನ ನಾನು ನಡೆಯೋಕೆ ಬಿಡಲ್ಲ ಅಂತ ಒಂದು ವಾಯ್ಸ್ ಓವರ್ ಹಿಂದೆ ಬರುತ್ತೆ. ಯಾಕೆ ಆ ಹುಡುಗ ಈ ತರ ಬಿದ್ದಿದ್ದಾನೆ, ಏನಾಯ್ತು ಅವನಿಗೆ? ಇವಾಗ ಸ್ವಲ್ಪ ವರ್ಷಗಳ ಹಿಂದೆ ಎರಡ್ ಸಾವಿರದ ಎರಡರಲ್ಲಿ ಒಬ್ಬ ಜಮೀನ್ದಾರ್ ಮನೆಯಲ್ಲಿ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಆವಾಗ ಜಮೀನ್ದಾರ್ ಟೈಮ್ ಆಯ್ತು, ನನ್ನ ಮಗಳನ್ನ ಕಾಲೇಜ್ಗೆ ರೆಡಿ ಆಗೋಕೆ ಹೇಳಿ ಅನ್ಬೇಕಾದ್ರೆ ಆ ಮನೆ ಹುಡುಗಿ ಕಾಲೇಜ್ಗೆ ಹೋಗೋದಕ್ಕಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದ್ದಾರೆ ಕೆಲಸಗಾರರು. ಆಮೇಲೆ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದು ಬುಕ್ ಶಾಪ್ ಇದೆ. ಆ ಬುಕ್ ಶಾಪ್ ಹತ್ರ ಗಾಡಿನ ನಿಲ್ಲಿಸಿ ಒಂದು ಬುಕ್ ತಗೊಂಡು ಕಾರ್ ಒಳಗಡೆ ಇರೋ ಹುಡುಗಿ ಕೈಗೆ ಕೊಡ್ತಾನೆ ಜಮೀನ್ದಾರ್ ಅವರ ರೈಟ್ ಹ್ಯಾಂಡ್. ಆಮೇಲೆ ಕಾರ್ ಕಾಲೇಜ್ಗೆ ಹೊರಡುತ್ತೆ. ಆವಾಗ ಆ ಊರಲ್ಲಿರೋ ಇಬ್ರು ಹುಡುಗರು ಆ ಹುಡುಗಿನ ಹೇಗಾದ್ರೂ ನೋಡ್ಬೇಕು ಅಂತ ಹಿಂದೆನೆ ಫಾಲೋ ಮಾಡಿ ಹೋಗ್ತಾರೆ. ಆವಾಗ ಸಡನ್ ಆಗಿ ಒಂದು ಜೀಪ್ನಲ್ಲಿ ಕೆಲವರು ಅಡ್ಡ ಬಂದು ಆ ಹುಡುಗರಿಗೆ ಹಾಕಿ ಚೆನ್ನಾಗಿ ಹೊಡಿತಾರೆ. ಅದಕ್ಕೆ ಆ ಊರಲ್ಲಿರೋ ಜನ ಆ ಹುಡುಗಿನ ಫಾಲೋ ಮಾಡಿದ್ರೆ ಸುಮ್ನೆ ಬಿಡ್ತಾರಾ ಅಂತ ಮಾತಾಡ್ತಾ ಇದ್ದಾರೆ. ಆಮೇಲೆ ಕಾಲೇಜ್ಗೂ ಬಂದಾಯ್ತು. ಕಾಲೇಜ್ನಲ್ಲಿ ಇಬ್ರು ಟೀಚರ್ಸ್ ಕ್ಲಾಸ್ ಎಕ್ಸ್ಚೇಂಜ್ ಮಾಡ್ಕೊಳ್ಳನ್ವಾ ಅಂತ ಕ್ಲಾಸ್ನ ಎಕ್ಸ್ಚೇಂಜ್ ಮಾಡಿ ಹೋಗಿ ಪಾಠ ಮಾಡ್ತಾ ಇದ್ದಾರೆ. ಆಮೇಲೆ ಅವತ್ತು ರಾತ್ರಿ ಒಬ್ಬ ಆಫೀಸರ್ ಜಮೀನ್ದಾರ್ ಮನೆಗೆ ಬಂದು ಡಾಕ್ಯುಮೆಂಟ್ಸ್ನಲ್ಲಿ ಜಮೀನ್ದಾರ್ ಅವರ ಸಿಗ್ನೇಚರ್ ಬೇಕಾಗಿದೆ, ಕರೀರಿ ಅವ್ರನ್ನ ಅನ್ಬೇಕಾದ್ರೆ ರೈಟ್ ಹ್ಯಾಂಡ್ ಇಲ್ಲೇ ಇರಿ, ಬರ್ತಾರೆ, ಮೇಲ್ಗಡೆ ಬೇಬಮ್ಮಗೆ ಊಟ ಮಾಡಿಸ್ತಾ ಇದ್ದಾರೆ, ಆಮೇಲೆ ಬರ್ತಾರೆ ಅಂದ್ಬಿಟ್ಟು ಹೋಗ್ತಾನೆ. ಆಫೀಸರ್ ತುಂಬಾ ಹೊತ್ತು ವೆಯ್ಟ್ ಮಾಡಿ ನೋಡ್ತಾರೆ, ಜಮೀನ್ದಾರ್ ಕೆಳಗಡೆ ಬರ್ಲೇ ಇಲ್ಲ. ಅದಕ್ಕೆ ಆಫೀಸರ್ ಮೇಲ್ಗಡೆ ಜಮೀನ್ದಾರ್ನ ಹುಡಿಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಊಟ ಮಾಡು ಮಗಳೇ ಅಂತ ಒಬ್ಬೊಬ್ನೇ ಮಗಳ ಜೊತೆ ಮಾತಾಡೋ ರೀತಿ ಮಾತಾಡ್ತಾ ಇದ್ದಾನೆ. ಆದ್ರೆ ಅಲ್ಲಿ ಅವನ ಮಗಳೇ ಇಲ್ಲ. ಆಕ್ಚುಲಿ ಏನು ಅಂದ್ರೆ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಆ ಹುಡುಗಿನ ನಮ್ಗೆ ತೋರ್ಸೇ ಇಲ್ಲ.
ಆ ಹುಡುಗಿಗೆ ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಆದ್ರೆ ಆ ಹುಡುಗಿ ಡೈಲಿ ಕಾಲೇಜ್ಗೆ ಹೋಗೋ ತರ, ಮನೇಲಿ ಯಾವಾಗ್ಲೂ ಇರೋ ತರನೇ ಡ್ರಾಮಾ ಮಾಡ್ತಾ ಇದ್ದಾರೆ ಈ ಜಮೀನ್ದಾರ್ ಮತ್ತೆ ಅವನ ಕೆಲಸಗಾರರು. ಇವಾಗ ಆಫೀಸರ್ ನೋಡ್ತಾ ಇರೋದನ್ನ ಗಮನಿಸಿದ ಜಮೀನ್ದಾರ್ ಆ ಆಫೀಸರ್ಗೆ ಹೊಡೆದು, ಇಲ್ಲಿ ನಡೆಯೋದನ್ನ ಹೊರಗಡೆ ಹೇಳಿದ್ರೆ ನಿನ್ನ ಕೊಂದಾಕ್ಬಿಡ್ತೀನಿ ಅನ್ಬೇಕಾದ್ರೆ ಅದಕ್ಕೆ ಆ ಆಫೀಸರ್ ಸರಿ ಸರ್, ನಾನು ಬೇಬಮ್ಮನ ನೋಡ್ದೆ ಮನೇಲೇ ಇದ್ದಾರೆ ಅಂತಾನೆ ಹೊರಗಡೆ ಹೇಳ್ತೀನಿ ಅಂತ ಹೆದರ್ಕೊಂಡು ಹೇಳ್ತಾನೆ. ಆಮೇಲೇನೆ ಜಮೀನ್ದಾರ್ ಆಫೀಸರ್ನ ಹೊರಗಡೆ ಬಿಡ್ತಾನೆ. ಆವಾಗ ಜಮೀನ್ದಾರ್ ಅವರ ತಂದೆ ಬಂದು, ಇನ್ನು ಎಷ್ಟು ದಿನಕ್ಕೆ ಹೀಗೆ ನಾಟಕ ಮಾಡ್ತಾ ಇರ್ತೀಯ ಅಂತ ಬೈತಾರೆ. ಇನ್ನ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದು ನಡೀತಾನೆ ಇರುತ್ತೆ, ನನಗೆ ನಮ್ಮ ಫ್ಯಾಮಿಲಿ ಗೌರವನೇ ಮುಖ್ಯ ಅಂತ ಅವರ ತಂದೆಗೇನೆ ಹೊಡೆಯೋಕ್ಕೆ ಹೋಗ್ತಾನೆ ಜಮೀನ್ದಾರ್. ಇಲ್ಲಿ ಏನಾಗಿದೆ, ಏನಕ್ಕೆ ಈ ಜಮೀನ್ದಾರ್ ಹೀಗೆ ಬಿಹೇವ್ ಮಾಡ್ತಾ ಇದ್ದಾನೆ? ಸ್ವಲ್ಪ ದಿನಗಳ ಹಿಂದೆ ಎರಡು ಗ್ರಾಮದವರು ಸಮುದ್ರದಲ್ಲಿ ಮೀನು ಹಿಡಿತಾ ಇದ್ದಾರೆ. ಅದರಲ್ಲಿ ಒಂದು ಗ್ರಾಮದವರಿಗೆ ತುಂಬಾ ಮೀನುಗಳು ಸಿಗುತ್ತೆ, ಆದ್ರೆ ಇನ್ನೊಂದು ಗ್ರಾಮದವರಿಗೆ ಸಿಗಲ್ಲ. ಅದಕ್ಕೆ ಮೀನು ಸಿಗದೇ ಇರೋ ಗ್ರಾಮದ ಹುಡುಗ ಒಬ್ಬ ಸಮುದ್ರಕ್ಕೆ ಜಂಪ್ ಮಾಡಿ ಮೀನು ಸಿಕ್ಕಿರೋ ಗ್ರಾಮದವರ ಫಿಶಿಂಗ್ ನೆಟ್ನ ಕಟ್ ಮಾಡಿ ಬಿಡ್ತಾನೆ. ಅದಕ್ಕೆ ಆ ಗ್ರಾಮದವರು ಆ ಸಿ ಅಂತ ಕೂಗ್ತಾರೆ. ಆವಾಗ ಒಬ್ಬ ಹುಡುಗ ಜಂಪ್ ಮಾಡಿ ಓಡಿ ಹೋಗಿ ಫಿಶಿಂಗ್ ನೆಟ್ನ ಕಟ್ ಮಾಡಿದ್ರಲ್ಲ ಹುಡುಗರು, ಆ ಹುಡುಗರ ಜೊತೆ ಜಗಳ ಮಾಡ್ತಾನೆ. ಇವನೇ ನಮ್ಮ ಹೀರೋ ಆಸಿ. ಆ ಹುಡುಗರ ಜೊತೆ ಜಗಳ ಮಾಡ್ತಿರ್ಬೇಕಾದ್ರೆ, ಹೇ ನಿನ್ನ ಹುಡುಗಿ ಬಂದ್ಬಿಟ್ಲು ಕಣೋ ಅಂತ ಹೀರೋ ಫ್ರೆಂಡ್ ಹೇಳ್ಬೇಕಾದ್ರೆ ಹೀರೋ ನಗಾಡ್ಕೊಂಡು ಮನೆಗೆ ಬೇಗ ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಡ್ತಾನೆ. ಆವಾಗ ಹೀರೋ ಅವರ ತಂದೆ ಊಟ ಮಾಡ್ಕೊಂಡು ಹೋಗೋ ಅನ್ಬೇಕಾದ್ರೆ, ನಾನು ಹೋಗೋ ದಾರಿಯಲ್ಲೇ ಊಟ ಮಾಡ್ಕೋತೀನಿ ಅಂತ ಹೋಗ್ತಾನೆ ಹೀರೋ. ಒಂದು ಕಾಲೇಜ್ ಬಸ್ ಹೋಗ್ತಾ ಇದೆ, ಅದನ್ನ ಫ್ರೆಂಡ್ ಜೊತೆ ಫಾಲೋ ಮಾಡಿ ಹೋಗ್ತಾ ಇದ್ದಾನೆ ಹೀರೋ. ಆವಾಗ ಬೈಕ್ ಬೇರೆ ರಿಪೇರಿ ಆಗ್ಬಿಡುತ್ತೆ. ಅದಕ್ಕೆ ಹೀರೋ ಗಾಡಿನ ಅಲ್ಲೇ ಬಿಟ್ಬಿಟ್ಟು ಹಿಂದೆನೆ ಕಾಲೇಜ್ಗೆ ಓಡಿ ಹೋಗ್ತಾನೆ. ಅಲ್ಲಿ ಹೀರೋಯಿನ್ ಅಂದ್ರೆ ಜಮೀನ್ದಾರ್ ಅವರ ಮಗಳು ಬಸ್ ಬಿಟ್ಟು ಇಳಿದು ಕಾಲೇಜ್ ಒಳಗಡೆ ಹೋಗ್ತಾ ಇದ್ದಾಳೆ. ನಮ್ ಹೀರೋ ಹೌಸ್ಕೊಂಡು ಹೀರೋಯಿನ್ನೇ ನೋಡ್ತಾ ಇದ್ದಾನೆ. ಚಿಕ್ಕದಿನಿಂದಲೇ ನಮ್ಮ ಹೀರೋಗೆ ಹೀರೋಯಿನ್ ಅಂದ್ರೆ ಪ್ರಾಣ. ಎಲ್ಲೇ ಹೋದ್ರೂ ಹೀರೋಯಿನ್ಗೆ ಗೊತ್ತಿಲ್ದೇನೆ ಹೀರೋಯಿನ್ನ ಫಾಲೋ ಮಾಡ್ತಾ ಇರ್ತಾನೆ. ಆಕ್ಚುಲಿ ಲವ್ ಮಾಡ್ತಾ ಇದ್ದಾನೆ. ಆಮೇಲೆ ನೆಕ್ಸ್ಟ್ ದಿನ ಹೀರೋಯಿನ್ ಅವರ ಮನೇಲಿ ಅವರ ಅಮ್ಮ ಜೊತೆ ಮಾತಾಡ್ತಾ ಇದ್ದಾಳೆ. ಅವರ ತಾಯಿಗೆ ಕಿವಿ ಮಾತ್ರ ಕೇಳಿಸುತ್ತೆ ಅಷ್ಟೇ, ಮಾತು ಬರಲ್ಲ, ಎದ್ದು ನಡೆಯೋಕ್ಕೂ ಆಗಲ್ಲ. ಆದ್ರೆ ಅವರ ಸುತ್ತ ಏನ್ ನಡೀತಾ ಇದೆ ಅಂತ ಅವರಿಗೆ ಫೀಲ್ ಮಾಡೋಕೆ ಆಗುತ್ತೆ. ಆಮೇಲೆ ಹೀರೋಯಿನ್ ಅವರ ತಾತ ಹತ್ರ ಕಾಲೇಜ್ಗೆ ಹೋಗಿದ್ ಬರ್ತೀನಿ ಅಂದ್ಬಿಟ್ಟು ಹೊರಡ್ಬೇಕಾದ್ರೆ ನಮ್ಮ ಜಮೀನ್ದಾರ್ ಅವರ ತಂಗಿ ಮಗ ಆಪೋಸಿಟ್ ಅಲ್ಲಿ ಬರ್ತಾನೆ. ನಮ್ಮ ಹೀರೋಯಿನ್ಗೆ ಮಾಮ ಆಗ್ತಾನೆ. ಅವನು ಸಖತ್ ಪೊರ್ಕಿ ಹುಡುಗ. ನೀನು ಸೂಪರ್ ಆಗಿದ್ಯಾ, ಚೆನ್ನಾಗಿದ್ಯಾ, ನೀನೇ ನನ್ನ ಹೆಂಡ್ತಿ, ನಾನ್ ನಿನ್ನ ಬಿಡಲ್ಲ ಅಂತೆಲ್ಲ ಹೀರೋಯಿನ್ ಹೆದರ್ಸ್ಬೇಕಾದ್ರೆ ಹೀರೋಯಿನ್ಗೆ ಇದು ಒಂಚೂರು ಇಷ್ಟ ಆಗಲ್ಲ. ನೆಕ್ಸ್ಟ್ ದಿನ ಜಮೀನ್ದಾರ್ ನಮ್ಮ ಹೀರೋ ಅವರ ಉಪ್ಪಡ ಗ್ರಾಮಕ್ಕೆ ಬರ್ತಾನೆ. ಜಮೀನ್ದಾರ್ಗೆ ಒಂದು ದೊಡ್ಡ ಡೀಲ್ ಸಿಕ್ಕಿದೆ. ಅದಕ್ಕೆ ಉಪ್ಪಡ ಗ್ರಾಮನ ಖಾಲಿ ಮಾಡಿಸಿ ಅದನ್ನ ಅವನ ಹೆಸರಲ್ಲಿ ಬರಿಸ್ಕೊಂಡು ಅಲ್ಲಿ ಒಂದು ದೊಡ್ಡ ಫಿಶಿಂಗ್ ಯಾರ್ಡ್ ಕಟ್ಟಿಸ್ಬೇಕು ಅನ್ನೋದೇ ಪ್ಲಾನ್. ಈ ಪ್ಲಾನ್ ಆ ಗ್ರಾಮದಲ್ಲಿ ಒಬ್ಬನಿಗೆ ಗೊತ್ತಾಗ್ಬಿಡುತ್ತೆ. ಅವನು ಗಲಾಟೆ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನ್ನ ಅಲ್ಲೇ ಕೊಂದಾಕ್ಬಿಡ್ತಾನೆ ಜಮೀನ್ದಾರ್.
ಇಲ್ಲಿ ಮನೆಯಲ್ಲಿ ನಮ್ಮ ಹೀರೋಯಿನ್ ಅವರ ಅಮ್ಮ ಬೆಡ್ಡಲ್ಲಿ ಮಲಗಿದ್ದಾರೆ. ಆವಾಗ ಮಾಮ ಹುಡುಗ ಬಂದು ಫ್ಯಾನ್ ಅಡ್ಜಸ್ಟ್ ಮಾಡಿ ಸೀರೆ ಹಾರೋ ತರ ಮಾಡ್ಬಿಟ್ಟು, ಅತ್ತೆ ನೀನು ಚೆನ್ನಾಗೇ ಇದೀಯಾ, ನನಗೆ ನೀನು ಬೇಕು ನಿನ್ನ ಮಗಳು ಬೇಕು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಕಾಲತ್ರ ಒಂದು ಟಮ್ಲರ್ ಇರುತ್ತೆ, ಅದನ್ನ ಬೀಳಿಸ್ತಾರೆ ಅಮ್ಮ. ಆವಾಗ ಹೀರೋಯಿನ್ ಅಲ್ಲಿಗೆ ಬರ್ತಾಳೆ. ಅದಕ್ಕೆ ಆ ಹುಡುಗ ಓಡೋಗಿ ಅವಸ್ಕೊಳ್ತಾನೆ. ಏನಮ್ಮ ಆಯ್ತು ಏನಮ್ಮ ಆಯ್ತು ಅಂತ ಹೀರೋಯಿನ್ ಅವ್ರ ಅಮ್ಮ ಹತ್ರ ಕೇಳ್ತಾ ಇರ್ಬೇಕಾದ್ರೆ ನಾನ್ ಹೇಳ್ತೀನಿ ಅಂತ ಮಾಮ ಹುಡುಗ ಹೀರೋಯಿನ್ ಮೇಲೆ ಕೈ ಮಾಡ್ತಾನೆ, ಮೀನ್ ಮಿಸ್ಬಿಹೇವ್ ಮಾಡ್ತಾನೆ. ಅದಕ್ಕೆ ಹೀರೋಯಿನ್ ಇರು ಇರು ನಮ್ಮ ತಂದೆ ಹತ್ರ ಹೇಳ್ತೀನಿ ಅಂತ ಜಮೀನ್ದಾರ್ ಹತ್ರ ಹೋಗಿ ಹೇಳಿದ್ರೆ ಜಮೀನ್ದಾರ್ ಸುಮ್ಮನೆ ಆ ಹುಡುಗನ್ನ ನೋಡ್ತಾನೆ ಅಷ್ಟೇ, ಏನು ಮಾತಾಡಲ್ಲ, ಬೈಯೋದು ಇಲ್ಲ. ಅದಕ್ಕೆ ಹೀರೋಯಿನ್ ಅಮ್ಮ ಹತ್ರ ಹೋಗಿ, ಯಾಕಮ್ಮ ಅಪ್ಪ ಹೀಗೆ ಇದ್ದಾರೆ, ಆ ಹುಡುಗ ನಮ್ಮ ಮನೆಗೆ ಬರಬಾರ್ದಮ್ಮ, ಅವನ್ನ ಒಳಗಡೆನೆ ಸೇರಿಸ್ಕೋಬಾರ್ದು, ಅವನ ಮಾಮ ಅನ್ನೋದಕ್ಕೇನೆ ಬೇಜಾರಾಗುತ್ತೆ, ಅವ್ನು ಮಾಡೋದು ಒಂಚೂರು ನನಗೆ ಇಷ್ಟ ಆಗ್ತಿಲ್ಲ ಅಂತ ಅಳ್ಬೇಕಾದ್ರೆ ಅಮ್ಮನೂ ಬೇಜಾರಾಗ್ತಾರೆ. ಆಮೇಲೆ ನೆಕ್ಸ್ಟ್ ದಿನ ಹೀರೋಯಿನ್ ಕಾಲೇಜ್ಗೆ ಹೋಗ್ತಾಳೆ. ಕಾಲೇಜ್ನಲ್ಲಿ ರೀಪ್ರೊಡಕ್ಟಿವ್ ಆರ್ಗನ್ ಬಗ್ಗೆ ಟೀಚರ್ ಪಾಠ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಟೂಡೆಂಟ್ಸ್ ಎಲ್ಲ ಡ್ರಾಯಿಂಗ್ ಬೋರ್ಡ್ ಮೇಲಿರೋ ಆ ಡ್ರಾಯಿಂಗ್ನ ನೋಡಿ ನಗಾಡ್ತಾ ಇದ್ದಾರೆ. ಅದಕ್ಕೆ ಟೀಚರ್, ಏನಕ್ಕೆ ಎಲ್ಲರೂ ನಗಾಡ್ತಾ ಇದ್ದೀರಾ, ಇದು ಒಂದು ಹ್ಯೂಮನ್ ಆರ್ಗನ್ಸ್ನಲ್ಲಿ ಒಂದು ಪಾರ್ಟ್ ಅಷ್ಟೇ, ಇದನ್ನ ನೋಡಿ ನೀವು ನಗಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮೈಂಡ್ ಸೆಟ್ ಹೇಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಗಂಡಸ್ತನ ಅನ್ನೋದು ಬರೀ ಒಂದು ಪಾರ್ಟ್ ಅಲ್ಲಿಲ್ಲ, ಒಂದು ಹುಡುಗ ಪಕ್ಕದಲ್ಲಿ ಇರ್ಬೇಕಾದ್ರೆ ಆ ಹುಡುಗಿ ಖುಷಿಯಾಗಿರ್ಬೇಕು, ಸೇಫ್ ಆಗಿದ್ದೀನಿ ಅಂತ ಫೀಲ್ ಆಗ್ಬೇಕು, ಇವನು ನನ್ನ ಪಕ್ಕದಲ್ಲಿ ಇದ್ದಾನೆ ಅನ್ನೋ ಧೈರ್ಯ ಇರಬೇಕು, ಅದೇನೇ ಗಂಡಸ್ತನ ಅಂತ ಚೆನ್ನಾಗಿ ಚಾರ್ಜ್ ಮಾಡ್ತಾರೆ ಟೀಚರ್. ಆಮೇಲೆ ಸ್ಟೂಡೆಂಟ್ಸ್ ಮತ್ತೆ ನಮ್ಮ ಹೀರೋಯಿನ್ ಎಲ್ಲರೂ ಸೈಲೆಂಟ್ ಆಗಿ ಕೂತ್ಕೊಂಡು ಕ್ಲಾಸ್ನ ಗಮನಿಸ್ತಾರೆ. ಆಮೇಲೆ ಕಾಲೇಜ್ ಮುಗಿಸಿ ಹೀರೋಯಿನ್ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಅದೇ ಫಿಶಿಂಗ್ ನೆಟ್ನ ಕಟ್ ಮಾಡಿದ್ರಲ್ಲ ಆ ಹುಡುಗರು ನಮ್ಮ ಹೀರೋನ ಕಿಂಡಲ್ ಮಾಡ್ತಾರೆ. ಅದಕ್ಕೆ ನಮ್ಮ ಹೀರೋ ಅವ್ರಗಳ ಜೊತೆ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಟ್ರಾಫಿಕ್ ಆಗೋಗುತ್ತೆ. ಸೊ ಕಾಲೇಜ್ ಬಸ್ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ. ಆವಾಗ ಆ ಕಡೆ ಬಂದ ಮಾವ ಹುಡುಗ ಕಾಲೇಜ್ ಬಸ್ ಒಳಗಡೆ ಹೋಗಿ ನಮ್ಮ ಹೀರೋಯಿನ್ ಕೈನ ಹಿಡಿದು, ಬಾ ನಿನ್ನ ಬೈಕ್ನಲ್ಲಿ ನಾನ್ ಡ್ರಾಪ್ ಮಾಡ್ತೀನಿ ಮನೆಗೆ ಅಂತ ಕೈನ ಹಿಡಿದು ಎಲ್ಕೊಂಡು ಕರ್ಕೊಂಡು ಹೋಗ್ತಾನೆ. ನಮ್ಮ ಹೀರೋಯಿನ್ಗೆ ಅವನಂದ್ರೆ ಒಂದು ಚೂರು ಇಷ್ಟ ಇಲ್ಲ. ಹಾಗೆ ಬಸ್ ಬಿಟ್ಟು ಇಳಿತಾ ಇರ್ಬೇಕಾದ್ರೆ ಅಲ್ಲಿ ಫೈಟ್ ಮಾಡ್ತಾ ಇದ್ದ ನಮ್ಮ ಹೀರೋ ಮಿಸ್ ಆಗಿ ಮಾವನ್ಗೆ ಒಂದೇಟ್ ಬಿಡ್ತಾನೆ. ಇದನ್ನ ನೋಡಿದ ತಕ್ಷಣ ನಮ್ಮ ಹೀರೋಯಿನ್ ಫುಲ್ ಇಂಪ್ರೆಸ್ ಆಗೋಗ್ತಾಳೆ. ಕಾಲೇಜ್ನಲ್ಲಿ ಟೀಚರ್ ಗಂಡಸ್ತನ ಬಗ್ಗೆ ಮಾತಾಡಿದ್ದೆಲ್ಲ ನೆನಪಾಗುತ್ತೆ. ಹೀರೋನ ಸೈಟ್ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಕಣ್ಣೇ ತೆಗಿತಾ ಇಲ್ಲ, ನೋಡ್ತಾ ಇದ್ದಾಳೆ. ಹೀರೋಯಿನ್ ನೋಡೋದನ್ನ ಹೀರೋ ಗಮನಿಸಿರಲ್ಲ, ಜಗಳ ಮಾಡ್ತಾ ಇದ್ದಾನೆ ಅಲ್ವಾ, ಅದಕ್ಕೆ ಹೀರೋಯಿನ್ ನೋಡೋದನ್ನ ಗಮನಿಸಿರಲ್ಲ. ಆದ್ರೆ ಹೀರೋ ಫ್ರೆಂಡ್ ಇದನ್ನ ನೋಡಿರ್ತಾನೆ. ಅದಕ್ಕೆ ಆಸಿ ಆಸಿ ಬೇಬಮ್ಮ ನಿನ್ನೆ ನೋಡ್ತಾ ಇದ್ಲು ಕಣೋ, ನಿನ್ನ ತಿನ್ನೋ ತರ ನೋಡ್ತಾ ಇದ್ಲು ಕಣೋ ಅನ್ಬೇಕಾದ್ರೆ ಹೀರೋನು ಹೌದಾ ಎಲ್ಲಿ ಅಂತ ನೋಡ್ತಾನೆ. ಆವಾಗ ಬಸ್ಸಲ್ಲಿ ಹೋಗೋ ಹೀರೋಯಿನ್ ಹಿಂದೆ ತಿರುಗಿ ನೋಡಿ ಸ್ಮೈಲ್ ಮಾಡ್ಬಿಟ್ಟು ಹೋಗ್ತಾಳೆ. ನೆಕ್ಸ್ಟ್ ದಿನ ಆಸಿ ರೇಷನ್ ಅಂಗಡಿಯಲ್ಲಿ ಕ್ಯೂನಲ್ಲಿ ನಿಂತಿರ್ಬೇಕಾದ್ರೆ ಜಮೀನ್ದಾರ್ ಅವರ ರೈಟ್ ಹ್ಯಾಂಡ್ ಡೈರೆಕ್ಟ್ ಹೋಗಿ ಥಿಂಗ್ಸ್ಗಳನ್ನ ತಗೊಳ್ಳಿದ್ದಕ್ಕೆ ಟ್ರೈ ಮಾಡ್ತಾನೆ. ಆದ್ರಿಂದ ಹೀರೋಗೂ ರೈಟ್ ಹ್ಯಾಂಡ್ಗೂ ಜಗಳ ಆಗುತ್ತೆ. ಆವಾಗ ಹೀರೋಯಿನ್ ಕಾರ್ ಒಳಗಡೆನೆ ಕೂತ್ಕೊಂಡು ರೈಟ್ ಹ್ಯಾಂಡ್ ಅಂಕಲ್ ಲೈನಲ್ಲೇ ನಿಂತು ತಗೊಂಡ್ ಬನ್ನಿ ಅಂತ ಹೇಳ್ತಾಳೆ. ಥಿಂಗ್ಸ್ ಎಲ್ಲ ತಗೊಂಡ್ ಹೋಗ್ಬೇಕಾದ್ರೆ ನಮ್ಮ ಹೀರೋ ಒಂಥರ ಸ್ಟೈಲ್ ಆಗಿ ಮೀಸೆನ ತಿರುಗಿಸ್ತಾನೆ. ಆ ತರ ಮಾಡಿ ತೋರಿಸಿ ಹೀರೋಯಿನ್ ನಗಾಡ್ಬಿಟ್ಟು ಹೋಗ್ತಾಳೆ. ನೆಕ್ಸ್ಟ್ ದಿನ ಹೀರೋಯಿನ್ ಒಬ್ಳೆ ಕಾಲೇಜ್ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬಸ್ಸು ರಿಪೇರಿ ಆಗ್ಬಿಡುತ್ತೆ. ಆವಾಗ ನಮ್ಮ ಹೀರೋ ಯಾವಾಗ್ಲೂ ಹೀರೋಯಿನ್ನ ಫಾಲೋ ಮಾಡಿ ಬರೋ ರೀತಿ ಬಸ್ನ ಫಾಲೋ ಮಾಡಿ ಬಂದಿದ್ದಾನೆ. ಆವಾಗ ಬಸ್ ಡ್ರೈವರ್ ಬಸ್ ಬಿಟ್ಟು ಇಳಿದು ಬಂದು, ಬಸ್ ಬ್ರೇಕ್ ಡೌನ್ ಆಯ್ತು, ಬಸ್ನಲ್ಲಿ ಒಂದು ಹುಡುಗಿ ಮಾತ್ರ ಇದ್ದಾಳೆ, ಅವಳನ್ನ ನಿನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಿ ಕಾಲೇಜ್ಗೆ ಡ್ರಾಪ್ ಮಾಡೋಕ್ಕಾಗುತ್ತಾ ಅಂತ ಕೇಳಬೇಕಾದ್ರೆ ಹೀರೋ ಫುಲ್ ಖುಷಿಯಾಗಿ ಆಗುತ್ತೆ ಅಂತ ಸರಿ ಅಂತ ಒಪ್ಕೊಳ್ತಾನೆ. ಆಮೇಲೆ ಡ್ರೈವರ್ ಹೋಗಿ ಹೀರೋಯಿನ್ಗೆ ಹೇಳ್ಬೇಕಾದ್ರೆ ಹೀರೋಯಿನ್ ಮೊದಲು ಆಗಲ್ಲ ಅಂತ ಹೇಳ್ತಾಳೆ. ಆಮೇಲೆ ಡ್ರಾಪ್ ಮಾಡೋದು ಹೀರೋನೇ ಅಂತ ಗೊತ್ತಾಗಿದ ತಕ್ಷಣ ಹೋಗಿ ಬೈಕ್ನ ಹತ್ಕೋತಾಳೆ. ಹಾಗೆ ಕಾಲೇಜ್ಗೆ ಹೋಗ್ತಾ ಇರ್ಬೇಕಾದ್ರೆ ಸ್ಪೀಡ್ ಬ್ರೇಕರ್ ಬರುತ್ತೆ. ಹೀರೋ ಹೀರೋಯಿನ್ ಎರ್ರಾ ಬಿರ್ರಿ ಡ್ಯಾಶ್ ಮಾಡ್ಕೋತಾರೆ. ಇಬ್ರುವೆ ಶಾಕ್ ಆಗಿ ಹೋಗ್ತಾರೆ. ಹಾಗೆ ಹೀರೋಯಿನ್ ಸೈಲೆಂಟ್ ಆಗಿ ಇಳಿದು ಕಾಲೇಜ್ ಒಳಗಡೆ ಹೋಗ್ಬಿಡ್ತಾಳೆ. ಆಮೇಲೆ ಇಬ್ರು ಒಬ್ರಿಗೊಬ್ರು ನೆನಪಿಸ್ಕೊಂಡು ಫೀಲ್ ಮಾಡ್ಕೊಂಡು ಇಬ್ರು ಮಧ್ಯನೂ ಲವ್ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಒಂದಿನ ಹೀರೋಯಿನ್ ಐಸ್ ತಿಂತಾ ಇರ್ಬೇಕಾದ್ರೆ ಬೇಬಮ್ಮ ಬೇಬಮ್ಮ ಅಂತ ಹೀರೋ ಹೀರೋಯಿನ್ನ ಕರೀತಾ ಇದ್ದಾನೆ. ಅದಕ್ಕೆ ಹೀರೋಯಿನ್ ಹತ್ರ ಬಂದು ನನ್ನ ಮನೇಲಿ ಬೇಬಮ್ಮ ಅಂತ ಕರೀತಾರೆ, ಆದ್ರೆ ನನ್ನ ಹೆಸರು ಅದಲ್ಲ ಅನ್ಬಿಟ್ಟು ಹೋಗ್ತಾಳೆ. ಅದಕ್ಕೆ ಹೀರೋ ನಿನ್ನ ಹೆಸರೇನು ಅಂತ ಕೇಳ್ಬೇಕಾದ್ರೆ ಹೀರೋಯಿನ್ ಸ್ವಲ್ಪ ದೂರ ಹೋಗ್ಬಿಟ್ಟು ಅಲ್ಲಿ ಬಸ್ ಮೇಲೆ ಇರೋ ಡಸ್ಟ್ ಮೇಲೆ ಸಂಗೀತ ಅಂತ ಬರೀತಾಳೆ. ನಮ್ ಹೀರೋಗೆ ಅದನ್ನ ಕೂಡ ಓದೋಕೆ ಬರಲ್ಲ. ಅವನ ಫ್ರೆಂಡ್ ಓದಿ ಸಂಗೀತ ಅಂತ ಹೇಳ್ತಾನೆ. ನಮ್ ಹೀರೋಗೆ ಇಂಗ ಪ್ರೊನೌನ್ಸಿಯೇಷನ್ ಮಾಡೋಕೆ ಬರಲ್ಲ. ಮತ್ತೆ ಮತ್ತೆ ಹೀರೋಯಿನ್ ನೇಮ್ನ ಹೇಳಿ ಪ್ರಾಕ್ಟೀಸ್ ಮಾಡ್ತಾನೆ. ಆಮೇಲೆ ಉಪ್ಪಡ ಗ್ರಾಮದಲ್ಲಿ ಹಬ್ಬ ನಡೀತಾ ಇದೆ. ಅಲ್ಲಿಗೆ ಜಮೀನ್ದಾರ್ ಅವರ ಮಗಳನ್ನು ಕರ್ಕೊಂಡ್ ಬಂದಿದ್ದಾರೆ. ಆವಾಗ ಹೀರೋ ಮತ್ತೆ ಹೀರೋಯಿನ್ ಸೆಪರೇಟ್ ಆಗಿ ಮೀಟ್ ಆಗಿ ಮಾತಾಡೋಣ ಅಂತ ಯಾರಿಗೂ ಗೊತ್ತಿಲ್ಲದೆ ಮೀಟ್ ಮಾಡಿ ಮಾತಾಡ್ತಾ ಇರ್ತಾರೆ. ಆವಾಗ ಹಬ್ಬಕ್ಕೆ ಬಂದ ಜನ ನಡ್ಕೊಂಡು ಹೋಗ್ಬೇಕಾದ್ರೆ ಹೀರೋಯಿನ್ ಮೇಲೆ ಡ್ಯಾಶ್ ಮಾಡ್ಬಿಡ್ತಾರೆ. ಆದ್ರಿಂದ ಹೀರೋಯಿನ್ ಸ್ಲಿಪ್ ಆಗಿ ಹೀರೋ ಮೇಲೇನೆ ಬಿದ್ದು ಲಿಪ್ ಲಾಕ್ ಆಗೋಗುತ್ತೆ. ಆಮೇಲೆ ಇಬ್ರು ಡೈಲಿ ಮೀಟ್ ಮಾಡ್ಕೋತಾರೆ. ಯಾರಿಗೂ ಗೊತ್ತಿಲ್ಲದೆ ಊರನ್ನೇ ಸುತ್ತಾಡ್ತಾರೆ, ಬೀಚಿಗೆಲ್ಲ ಹೋಗ್ತಾರೆ. ಹೀರೋಯಿನ್ಗೆ ಹೀರೋನ ಮೀಟ್ ಮಾಡ್ಬೇಕು ಅಂದ್ರೆ ಒಂದು ಪೇಪರಲ್ಲಿ ಬರೆದು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಸಿತಾಳೆ. ಅದನ್ನ ಹೀರೋ ತಗೊಂಡು ಅವನ ಫ್ರೆಂಡ್ ಹತ್ರ ಕೊಟ್ಟು ಓದಿ ತಿಳ್ಕೊಳ್ತಾನೆ. ಆವಾಗ ಹೀರೋ ಅವರ ತಂದೆ, ಏನು ಇವಾಗ್ಲೆಲ್ಲ ಜಾಸ್ತಿ ಹೊತ್ತು ಕನ್ನಡಿ ಮುಂದೆ ನಿಂತ್ಕೋತೀಯಾ, ಖುಷಿಯಾಗಿದ್ಯಾ ಅಂತ ಕೇಳ್ತಾರೆ. ಅದೇ ತರ ಹೀರೋಯಿನ್ ಮನೇಲಿ ತಾತ ಹೀರೋಯಿನ್ನ ಕೇಳ್ತಾರೆ. ಆಮೇಲೆ ಊರ್ ಜನ ಎಲ್ಲರೂ ಜಮೀನ್ದಾರ್ ಮನೆಗೆ ಫಿಶಿಂಗ್ ಯಾರ್ಡ್ ಕಟ್ಸೋದನ್ನ ಸ್ಟಾಪ್ ಮಾಡ್ಸೋದಕ್ಕಾಗಿ ಮಾತಾಡೋಕೆ ಹೋಗ್ತಾ ಇದ್ದಾರೆ. ಆವಾಗ ನಾನು ಬರ್ತೀನಿ ಅಂತ ಹೀರೋನು ಹೋಗ್ತಾನೆ. ಎಲ್ಲರೂ ಜಮೀನ್ದಾರ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಹೀರೋಯಿನ್ನ ಹುಡಿಕೊಂಡು ಯಾರಿಗೂ ಗೊತ್ತಿಲ್ಲದೆ ಮನೆ ಒಳಗಡೆ ಹೋಗ್ತಾನೆ ಹೀರೋ. ಆವಾಗ ಗೊತ್ತಿಲ್ಲದೆ ಅಮ್ಮ ರೂಮ್ಗೆ ಹೋಗ್ತಾನೆ. ಆ ಆಂಟಿ ಡ್ರೆಸ್ ಗಾಳಿಯಲ್ಲಿ ಹಾರ್ತಾ ಇರುತ್ತೆ. ಅದನ್ನ ಸರಿ ಮಾಡಿ ಕೊಟ್ಬಿಟ್ಟು ನಿಮ್ ಬಗ್ಗೆ ಬೇಬಮ್ಮ ತುಂಬಾ ಹೇಳಿದ್ದಾರೆ ನನ್ನ ಹತ್ರ ಅಂತ ಅಮ್ಮ ಹತ್ರ ಮಾತಾಡ್ಬಿಟ್ಟು ಹೊರಗೆ ಬರ್ತಾನೆ ಹೀರೋ. ಆವಾಗ ಹೀರೋಯಿನ್ ಹೀರೋನ ಅವಳ ರೂಮ್ ಒಳಗಡೆ ಎಳ್ಕೋತಾಳೆ. ಹಾಗೆ ಇಬ್ರು ಮಾತಾಡ್ತಾ ಇರ್ತಾರೆ. ಇಲ್ಲಿ ಜಮೀನ್ದಾರ್ ಜೊತೆ ಜನ ಫಿಶಿಂಗ್ ಯಾರ್ಡ್ ಕಟ್ಸೋದನ್ನ ಸ್ಟಾಪ್ ಮಾಡಿ ಅಂದ್ರೆ ಜಮೀನ್ದಾರ್ ಕೇಳ್ತಾನೆ ಇಲ್ಲ. ಇನ್ನೊಂದು ಸಲ ಇದ್ರ ಬಗ್ಗೆ ನನ್ನ ಹತ್ರ ಮಾತಾಡ್ಲೇಬೇಡಿ ಅಂತ ಟೆನ್ಷನ್ ಆಗ್ತಾನೆ ಜಮೀನ್ದಾರ್. ಆಮೇಲೆ ಸರಿ ಸರಿ ಎಲ್ಲರೂ ಬಂದಿದ್ದೀರಾ, ಬನ್ನಿ ಒಂದ್ ಫೋಟೋ ತಗೊಳ್ಳೋಣ ಅಂತ ಹೇಳ್ತಾನೆ ಜಮೀನ್ದಾರ್. ಅದಕ್ಕೆ ಜನನು ಸರಿ ಅಂತ ಎಲ್ಲರೂ ನಿಂತ್ಕೋತಾರೆ. ನಮ್ ಹೀರೋನು ಜನ ಹೊರಡೋ ಸದ್ದು ಕೇಳಿ ಕೆಳಗೆ ಬಂದು ಫೋಟೋಗೆ ನಿಂತ್ಕೋತಾನೆ. ನೆಕ್ಸ್ಟ್ ದಿನ ಹೀರೋ ಹೀರೋಯಿನ್ ಮೀಟ್ ಆಗ್ಬೇಕಾದ್ರೆ ಹೀರೋ ಹೀರೋಯಿನ್ ಹತ್ರ ಹೋಗ್ತಾನೆ. ಹೀರೋಯಿನ್ ನಾಚ್ಕೊಂಡು ಹಿಂದೆ ಹೋದಾಗ ಬೋಟ್ನಲ್ಲಿ ಹೀರೋಯಿನ್ ಡ್ರೆಸ್ ಸಿಕ್ಕಿ ಅರ್ಧೋಗುತ್ತೆ. ಅದಕ್ಕೆ ಹೀರೋ ಅವನ ಶರ್ಟ್ ಬಿಚ್ಚಿ ಹೀರೋಯಿನ್ಗೆ ಕೊಟ್ಟು ಮನೆಗೆ ಕಳಿಸಿಕೊಡ್ತಾನೆ.
ಆ ಆಮೇಲೆ ಜಮೀನ್ದಾರ್ ಅವರ ಮನೆಗೆ ಜಮೀನ್ದಾರ್ ಅವರ ತಂಗಿ ಬರ್ತಾರೆ. ಬಂದು ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿ ಕೊಡು ಅನ್ಬೇಕಾದ್ರೆ ಜಮೀನ್ದಾರ್, ನೋಡು ತಂಗಿ, ನೀನು ನನ್ನ ತಂಗಿ, ಇಲ್ಲಿಗೆ ನೀನು ಯಾವಾಗ ಬೇಕಾದ್ರೂ ಬರ್ಬೋದು, ಏನ್ ಬೇಕಾದ್ರೂ ತಗೊಂಡು ಹೋಗ್ಬೋದು, ಆದ್ರೆ ನನ್ನ ಮಗಳನ್ನು ನೀನು ತಗೊಳ್ಳಿಕ್ಕೆ ಆಗಲ್ಲ ಅನ್ಬಿಡ್ತಾನೆ. ಅದಕ್ಕೆ ತಂಗಿನೂ ಕೋಪಿಸ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಅದಕ್ಕೆ ತಾತ ಬಂದು ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ನನ್ನ ಮಗಳಿಗೆ ಯಾರ ಜೊತೆ ಮದುವೆ ಮಾಡಿಸ್ಬೇಕು ಅಂತ ನನಗೆ ಗೊತ್ತು, ನೀವು ಸುಮ್ನಿರಿ ಅಂತಾನೆ ಜಮೀನ್ದಾರ. ಆಮೇಲೆ ಮೀನು ಬ್ರೀಡಿಂಗ್ ಸೀಸನ್ ಬರುತ್ತೆ. ಅದಕ್ಕೆ ಸಮುದ್ರಕ್ಕೆ ಯಾರು ಹೋಗ್ಬಾರ್ದು ಅಂತ ಆರ್ಡರ್ ಆಗುತ್ತೆ. ಆದ್ರಿಂದ ಜನ ಯಾರು ಸಮುದ್ರಕ್ಕೆ ಹೋಗಲ್ಲ. ಇದೇ ಸರಿಯಾದ ಟೈಮ್, ಊರ್ನ ಖಾಲಿ ಮಾಡ್ರೋ ಅಂತ ಜಮೀನ್ದಾರ್ ರೈಟ್ ಹ್ಯಾಂಡ್ಗೆ ಹೇಳ್ತಾನೆ. ಬುಲ್ಡೋಸರ್ ಉಪ್ಪಡ ಗ್ರಾಮಕ್ಕೆ ಹೋಗ್ತಾ ಇದೆ. ಇನ್ನೊಂದು ಕಡೆ ಹೀರೋಯಿನ್ಗೆ ಸಮುದ್ರ ಒಳಗಡೆ ಬೋಟ್ನಲ್ಲಿ ಹೀರೋ ಜೊತೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇದ್ದಿರುತ್ತೆ. ಅದಕ್ಕೆ ಹೀರೋಯಿನ್ ಇದೇ ಸರಿಯಾದ ಟೈಮ್, ನನ್ನ ಕರ್ಕೊಂಡು ಹೋಗು ಅಂತ ಹೀರೋ ಹತ್ರ ಹಠ ಮಾಡ್ತಾಳೆ. ಹೀರೋ ಫಸ್ಟ್ ಬೇಡ ಅಂತಾನೆ, ಆಮೇಲೆ ಸರಿ ಅಂತ ಹೀರೋಯಿನ್ ಕರ್ಕೊಂಡು ಹೋಗ್ಬಿಡ್ತಾನೆ. ಸಮುದ್ರ ಮಧ್ಯ ಹೋದ್ಮೇಲೆ ಡೀಸೆಲ್ ಖಾಲಿಯಾಗಿ ಬೋಟ್ ಮಧ್ಯದಲ್ಲಿ ನಿಂತೋಗ್ಬಿಡುತ್ತೆ. ರಿಟರ್ನ್ ಬರೋಕೆ ಆಗಲ್ಲ. ನೈಟ್ ಸೆವೆನ್ ಓ ಕ್ಲಾಕ್ ಆಯ್ತು. ಇನ್ನು ಹುಡುಗಿ ಮನೆಗೆ ಬಂದಿಲ್ಲ ಅಂತ ಜಮೀನ್ದಾರ್ ಕಾಲೇಜ್ಗೆ ಫೋನ್ ಮಾಡಿ ಕೇಳಿದ್ರೆ, ಇವತ್ತು ನಿಮ್ಮ ಹುಡುಗಿ ಕಾಲೇಜ್ಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಜಮೀನ್ದಾರ್ ಟೆನ್ಷನ್ ಆಗಿ ಮಗಳ ರೂಮ್ನ ಚೆಕ್ ಮಾಡ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಇಲ್ಲಿ ಉಪ್ಪಡ ಗ್ರಾಮದಲ್ಲಿ ಬುಲ್ಡೋಸರ್ಸ್ ಮನೆಗಳನ್ನ ಹೊಡೆದಾಕ್ತಾ ಇದೆ. ಇಲ್ಲಿ ಮಗಳ ಚಪ್ಪಲಿನ ನೋಡ್ಬೇಕಾದ್ರೆ ಬೀಚ್ ಮಣ್ಣು ಅಂಟಿದೆ. ಇನ್ನು ಡೌಟ್ ಆಗ್ಬಿಟ್ಟು ಮಗಳ ವಾರ್ಡ್ರಾಬ್ನ ಅಂದ್ರೆ ಬೀರೋನ ಚೆಕ್ ಮಾಡ್ತಾನೆ. ಹಾಗೆ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ಹೀರೋಯಿನ್ಗೆ ಕೊಟ್ಟಿದ್ನಲ್ಲ ಶರ್ಟ್, ಅದು ಸಿಗುತ್ತೆ. ಈ ಶರ್ಟು ಮತ್ತೆ ಚಪ್ಪಲಿಲಿದ್ದ ಮಣ್ಣ ನೋಡಿ ಜಮೀನ್ದಾರ್ಗೆ ಕನ್ಫರ್ಮ್ ಆಗೋಯ್ತು, ನಮ್ಮ ಹುಡುಗಿ ಯಾರೋ ಬೀಚ್ ಸೈಡಲ್ಲಿ ಇರೋ ಹುಡುಗನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ. ಅದಕ್ಕೆ ಉಪ್ಪಡ ಗ್ರಾಮಕ್ಕೆ ಬರ್ತಾನೆ ಜಮೀನ್ದಾರ್. ಅಲ್ಲಿ ಮನೆಗಳನ್ನ ಹೊಡೆದಾಕ್ತಾ ಇದ್ದಾರೆ. ಆವಾಗ ಊರ್ ಜನ ಎಲ್ಲರೂ ಮನೆಗಳನ್ನ ಹೊಡೆದಾಕ್ಬೇಡಿ ಅಂತ ಹೇಳಿ ಅಂತ ಜಮೀನ್ದಾರ್ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ಆವಾಗ ಜಮೀನ್ದಾರ್ ನಮ್ಮ ಹೀರೋ ಅವರ ತಂದೆನ ಸೆಪರೇಟ್ ಆಗಿ ಕರ್ಕೊಂಡು ಹೋಗಿ, ನನ್ನ ಮಗಳನ್ನು ಕಾಣಿಸ್ತಾ ಇಲ್ಲ, ಸಮುದ್ರಕ್ಕೆ ನನ್ನ ಮಗಳು ಯಾವನ್ ಜೊತೆನೋ ಹೋಗಿದ್ದಾಳೆ, ನನ್ನ ಮಗಳು ನನಗೆ ಬೇಕು, ನೀನು ಹೋಗಿ ಕರ್ಕೊಂಡು ಬಂದ್ಬಿಟ್ರೆ ನಿನ್ನ ಮನೇನ ಮಾತ್ರ ಡೆಮಾಲಿಷ್ ಮಾಡದೆ ಬಿಟ್ಬಿಡ್ತೀನಿ, ಮತ್ತೆ ಇದು ಹೊರಗಡೆನೂ ಯಾರಿಗೂ ಗೊತ್ತಾಗ್ಬಾರ್ದು ಅನ್ಬೇಕಾದ್ರೆ ಹೀರೋ ಅವರ ತಂದೆನೂ ಸರಿ ಅಂತ ಹೋಗ್ತಾರೆ. ಇಲ್ಲಿ ಹೀರೋ ಮತ್ತೆ ಹೀರೋಯಿನ್ ಸಮುದ್ರ ಮಧ್ಯ ಡೂಯೆಟ್ ಹಾಡ್ಕೊಂಡು ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ. ಫಿಸಿಕಲ್ ರಿಲೇಶನ್ಶಿಪ್ ನಲ್ಲೂ ಇರ್ತಾರೆ. ಬೆಳಿಗ್ಗೆ ಆಗೋಗುತ್ತೆ. ಆವಾಗ ಹೀರೋಯಿನ್ ಒಂದು ಚೈನ್ ತೋರಿಸಿ, ಇದು ನಮ್ಮ ಫ್ಯಾಮಿಲಿ ಚೈನ್, ಇದನ್ನೇ ನೀನು ನನ್ನ ಕತ್ತಿಗೆ ತಾಳಿಯಾಗಿ ಕಟ್ಟಬೇಕು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಆ ಚೈನ್ ಮಿಸ್ ಆಗಿ ಸಮುದ್ರಕ್ಕೆ ಬಿದ್ಬಿಡುತ್ತೆ. ನಮ್ ಹೀರೋ ಜಂಪ್ ಮಾಡಿ ಚೈನ್ ತಗೊಂಡು ಮೇಲ್ ಬಂದ್ರೆ ಅವರ ತಂದೆ ಬಂದಿದ್ದಾರೆ, ನಮ್ ಹೀರೋಗೆ ಹಾಕಿ ಹೊಡಿತಾ ಇದ್ದಾರೆ. ಆಮೇಲೆ ಯಾರು ಏನು ಮಾತಾಡಬೇಡಿ ಅಂತ ಹೇಳಿ ಏನು ಗೊತ್ತಿಲ್ಲದೆ ಇರೋರ್ ತರ ಹೀರೋಯಿನ್ ಕರ್ಕೊಂಡ್ ಬಂದು ಜಮೀನ್ದಾರ್ ಹತ್ರ ಬಿಟ್ಬಿಟ್ಟು, ಒಂದು ಬೋಟ್ನ ಮಾತ್ರ ಬೀಚ್ ಸೈಡ್ ಅಲ್ಲಿ ಬಿಟ್ಟಿದ್ವಿ ಸರ್, ಚಿಕ್ಕ ಮಕ್ಕಳ ತರ ಅದನ್ನ ತಗೊಂಡು ಆಟ ಆಡೋಕ್ ಹೋಗಿದ್ದಾರೆ, ಸಮುದ್ರ ಮಧ್ಯದಲ್ಲಿ ಹೋಗಿ ಸಿಗಾಕೋಬಿಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ ಅಂತ ತಂದೆ ಹೇಳ್ತಾರೆ. ಆದ್ರೆ ಇದನ್ನ ಜಮೀನ್ದಾರ್ ನಂಬಲ್ಲ. ಖಂಡಿತ ಯಾರೋ ಹುಡುಗನ್ ಜೊತೆನೆ ಹೋಗಿದ್ದಾಳೆ, ಅವನನ್ನು ಕಂಡಿಡ್ದು ಸಾಯಿಸ್ಲೇಬೇಕು ಅನ್ಕೋತಾನೆ ಜಮೀನ್ದಾರ್. ಆಮೇಲೆ ಮನೆಗೆ ಕರ್ಕೊಂಡು ಹೋದ್ರೆ ತಾತ ಚೆನ್ನಾಗಿ ಹೀರೋಯಿನ್ಗೆ ಹೊಡಿತಾರೆ. ಆವಾಗ ಯಾಕೆ ಹೊಡಿತೀರಾ, ಅವಳಂತದೇನ್ ತಪ್ಪು ಮಾಡ್ಬಿಟ್ಲು, ನೀನು ರೂಮ್ಗೆ ಹೋಗು ಮಗಳೇ ಅಂತ ಮಗಳನ್ನ ಕಳಿಸ್ತಾನೆ ಜಮೀನ್ದಾರ್.
ಇನ್ನೊಂದು ಕಡೆ ಹೀರೋ ಅವರ ತಂದೆ, ಆ ಜಮೀನ್ದಾರ್ ಒಬ್ಬ ರಾಕ್ಷಸ ಕಣೋ, ನಿನ್ನ ಕೊಂದು ಬಿಡ್ತಾನೆ, ಆ ಹುಡುಗಿನ ಮರ್ತ್ ಬಿಡು ಅಂತ ಅಡ್ವೈಸ್ ಮಾಡ್ತಾ ಇದ್ದಾರೆ ತಂದೆ. ಅದಕ್ಕೆ ಹೀರೋ, ಅವಳಿಲ್ಲಾಂದ್ರೆ ನಾನು ಸತ್ತೋಗ್ತೀನಿ ಅಪ್ಪ ಅಂತ ಹೇಳ್ಬಿಟ್ಟು ಸಪ್ಪಿಗೆ ಸುತ್ತಾಡ್ತಾ ಇರ್ತಾನೆ. ಆಮೇಲೆ ಡೌಟ್ ಪಡೋ ಹುಡುಗರ್ನೆಲ್ಲ ಜಮೀನ್ದಾರ್ ಕೂಲಿಗಳು ಹೊಡಿತಾ ಇರ್ತಾರೆ. ಅಲ್ಲಿಗೆ ಹೀರೋಯಿನ್ ಜಮೀನ್ದಾರ್ ಬೈಕ್ ನಲ್ಲಿ ಕರ್ಕೊಂಡ್ ಬಂದು ಫೇಸ್ ರಿಯಾಕ್ಷನ್ ಚೆಕ್ ಮಾಡ್ತಾ ಇರ್ತಾನೆ. ಹುಡುಗ ಯಾರು ಅಂತ ಹುಡುಕ್ತಾ ಇದ್ದಾರೆ ಅನ್ನೋದು ಹೀರೋಯಿನ್ಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ತುಂಬಾ ಹುಷಾರಾಗ್ಬಿಡ್ತಾಳೆ ನಮ್ಮ ಹೀರೋಯಿನ್. ಯಾರು ಅಂತ ಕಂಡುಹಿಡಿಯೋಕೆ ಆಗ್ತಾ ಇಲ್ಲ ಜಮೀನ್ದಾರ್ಗೆ. ಆಮೇಲೆ ಯಾರು ಆ ಹುಡುಗ, ಯಾರಾಗಿರ್ಬೋದು ಅಂತ ಎಣ್ಣೆ ಹೊಡೆದ್ಬಿಟ್ಟು ಜಮೀನ್ದಾರ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ರೈಟ್ ಹ್ಯಾಂಡ್ ಜೊತೆ ಮಾತಾಡ್ತಾ ಇರ್ತಾನೆ. ಹಾಗೆ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಉಪ್ಪಡ ಗ್ರಾಮದವ್ರ ಜೊತೆ ತಗೊಂಡಿದ್ದ ಫೋಟೋ ಇದೆ. ಅದರಲ್ಲಿ ನಮ್ಮ ಹೀರೋ ಹೀರೋಯಿನ್ಗೆ ಶರ್ಟ್ ಕೊಟ್ಟಿದ್ನಲ್ಲ, ಅದೇ ಶರ್ಟ್ನ ಹಾಕೊಂಡು ಆ ಫೋಟೋದಲ್ಲಿ ನಿಂತಿರ್ತಾನೆ ಹೀರೋ. ಅದನ್ನ ನೋಡಿ ಹುಡುಗ ಯಾರು ಅಂತ ಕಂಡಿಡ್ದ್ಬಿಟ್ಟ ನಮ್ಮ ಜಮೀನ್ದಾರ್. ಆಮೇಲೆ ಊರಲ್ಲಿ ಹಬ್ಬ ನಡೀತಾ ಇದೆ. ಆವಾಗ ಫಿಶಿಂಗ್ ನೆಟ್ನ ಕಟ್ ಮಾಡಿದ್ರಲ್ಲ, ಆ ಹುಡುಗರು ನಮ್ಮ ಹೀರೋ ಅವರ ಗ್ರಾಮದ ಹುಡುಗಿನ ಕಿಂಡಲ್ ಮಾಡ್ತಾರೆ. ಅದಕ್ಕೆ ನಮ್ಮ ಹೀರೋ ಅವ್ರ ಹತ್ರ ಜಗಳಕ್ಕೆ ಹೋಗ್ತಾನೆ. ಅಷ್ಟೇ, ದೊಡ್ಡ ಜಗಳ ಆಗೋಗುತ್ತೆ. ಯಾರೋ ಆ ಅಂತ ಜೋರಾಗಿ ಕಿರ್ಚ್ಕೋತಾರೆ. ನೆಕ್ಸ್ಟ್ ದಿನ ನೋಡಿದ್ರೆ ಹೀರೋ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾನೆ. ಅವರ ತಂದೆ ಜಗಳದಲ್ಲಿ ತೀರೆ ಹೋಗ್ಬಿಟ್ಟಿದ್ದಾರೆ ಪಾಪ. ಸೊ ಹೀರೋಯಿನ್ ಹೀರೋನ ನೋಡೋಕೆ ಹೀರೋ ಫ್ರೆಂಡ್ ಜೊತೆ ಹಾಸ್ಪಿಟಲ್ಗೆ ಬಂದ್ರೆ ಜಮೀನ್ದಾರ್ ಅಲ್ಲಿಗೆ ಬಂದ್ಬಿಡ್ತಾನೆ. ಇಲ್ಲೇನ್ ಮಾಡ್ತಾ ಇದ್ಯಾ, ಬಾ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಅವನ ತಂಗಿಗೆ ಫೋನ್ ಮಾಡಿ, ನನ್ನ ಮಗಳನ್ನು ನಿನ್ನ ಮಗನಿಗೆ ಮದುವೆ ಮಾಡಿ ಕೊಡ್ತೀನಿ, ನೆಕ್ಸ್ಟ್ ಮುಹೂರ್ತದಲ್ಲೇ ಮದುವೆ ಅಂತ ಹೇಳ್ತಾನೆ ಜಮೀನ್ದಾರ್. ಇದನ್ನ ಕೇಳಿ ಹೀರೋಯಿನ್ ಅವರ ಅಮ್ಮ ಪಕ್ಕದಲ್ಲಿ ಮಲ್ಕೊಂಡು ಅಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ನಮ್ ಹೀರೋ ಅವರ ತಂದೆನ ನೆನ್ಪು ಮಾಡ್ಕೊಂಡು ತುಂಬಾನೇ ಬೇಜಾರಾಗಿರ್ತಾನೆ. ಆಮೇಲೆ ಆ ಜಮೀನ್ದಾರೇ ತಂದೆನ ಕೊಂದಿರ್ಬೇಕು ಅಂತ ಜಮೀನ್ದಾರ್ನ ಸಾಯಿಸೋಕೆ ಚಾಕು ತಗೊಂಡು ಯಾರಿಗೂ ಗೊತ್ತಿಲ್ಲದೆ ಜಮೀನ್ದಾರ್ ಮನೆ ಒಳಗಡೆ ಹೋಗ್ತಾನೆ ಹೀರೋ. ಆವಾಗ ಸಡನ್ ಆಗಿ ಲೈಟ್ ಎಲ್ಲ ಆನ್ ಆಗುತ್ತೆ. ಅಣ್ಣ, ಎಲ್ಲಿ ಹುಡುಕಿದ್ರು ಬೇಬಮ್ಮನ ಕಾಣಿಸ್ತಿಲ್ಲ ಅಣ್ಣ, ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ರೈಟ್ ಹ್ಯಾಂಡ್ ಹೇಳ್ಬೇಕಾದ್ರೆ ಎಲ್ಲಿಗೆ ಹೋಗಿರ್ತಾಳೆ, ಬೇಗ ಹುಡುಕ್ರೋ ಅಂತ ಜಮೀನ್ದಾರ್ ಹೇಳ್ತಾನೆ. ಇದನ್ನ ಕೇಳಿದ ಹೀರೋ ಮತ್ತೆ ಮನೆಗೆ ರಿಟರ್ನ್ ಬರ್ತಾನೆ. ಬಂದ್ರೆ ಹೀರೋಯಿನ್ ಹೀರೋ ಅವರ ಮನೆಯಲ್ಲಿ ಹೌಸ್ಕೊಂಡಿದ್ದಾಳೆ. ಬಾಬಾ ಎಲ್ಲಿಗಾದ್ರೂ ಹೋಗ್ಬಿಡೋಣ ಅನ್ಬೇಕಾದ್ರೆ ಹೀರೋನು ಸರಿ ಅಂತ ಹೀರೋಯಿನ್ನ ಕರ್ಕೊಂಡು ಹೋಗ್ತಾನೆ. ಹಿಂದೆನೆ ಜಮೀನ್ದಾರ್ ಹುಡುಗರು ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೇಗೋ ಹೀರೋ ಮತ್ತೆ ಹೀರೋಯಿನ್ ತಪ್ಪಿಸ್ಕೊಂಡು ಟ್ರೈನ್ ಹತ್ತಿ ಎಲ್ಲಿಗೋ ಹೋಗ್ಬಿಡ್ತಾರೆ. ಇಲ್ಲಿ ಮನೇಲಿ ಚೇರ್ ಹಾಕೊಂಡು ಕೂತಿದ್ದಾನೆ ಜಮೀನ್ದಾರ. ಆವಾಗ ತಂಗಿ ಮತ್ತೆ ತಂಗಿ ಮಗ ಮನೆಗೆ ಬರ್ತಾರೆ ಎಂಗೇಜ್ಮೆಂಟ್ ಮಾಡೋಕೆ. ಅದೇ ಟೈಮ್ಗೆ ಹುಡುಗರು ಬಂದು ತಪ್ಪಿಸ್ಕೊಂಡ್ಬಿಟ್ರು ಅಣ್ಣ ಅನ್ಬೇಕಾದ್ರೆ ಒಂದೇಟ್ ಹೊಡಿತಾನೆ ಜಮೀನ್ದಾರ್. ಅದ್ರಲ್ಲೇ ಸಿಚುವೇಶನ್ ಏನು ಅಂತ ತಂಗಿಗೆ ಅರ್ಥ ಆಗೋಗುತ್ತೆ. ಆಮೇಲೆ ತಂಗಿ ಹತ್ರ, ನಾನ್ ಮಾತು ಕೊಟ್ಟಿದ್ದು ಮಾತು ಕೊಟ್ಟಿದ್ದೆ ಅಮ್ಮ, ನಿನ್ನ ಮಗನಿಗೂ ನನ್ನ ಮಗಳಿಗೇನೆ ಮದುವೆ, ಇದು ಚೇಂಜ್ ಆಗಲ್ಲ ಅಂತಾನೆ. ಆಮೇಲೆ ನೆಕ್ಸ್ಟ್ ದಿನ ಹೀರೋ ಮತ್ತೆ ಹೀರೋಯಿನ್ ಯಾವ ಊರಲ್ಲಿ ಇದ್ದಾರೆ ಅಂತ ಅವರಿಗೇನೆ ಗೊತ್ತಾಗ್ತಿಲ್ಲ. ಆಮೇಲೆ ಸರಿ ಸಿಗೋ ಕೆಲ್ಸಕ್ಕೆ ಮೊದಲು ಹೋಗೋಣ ಅಂತ ಹೀರೋ ಡಿಸೈಡ್ ಮಾಡ್ತಾನೆ. ಪಕ್ಕದಲ್ಲಿ ಒಂದು ಅನಾಥಾಶ್ರಮ ಇರುತ್ತೆ, ಅಲ್ಲಿ ಒಂದಿನ ಸ್ಟೇ ಆಗ್ತಾರೆ. ಆವಾಗ ನಮ್ ಹೀರೋ ಸ್ನಾನ ಮಾಡಿ ಬರ್ಬೇಕಾದ್ರೆ ಹೀರೋಯಿನ್ ಟವಲ್ನ ರಿಮೂವ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅದಕ್ಕೆ ಹೀರೋ ತುಂಬಾನೇ ಕೋಪಪಟ್ಟು ಬೈತಾನೆ. ಆವಾಗ ಆವಾಗ ನಮ್ಮ ಹೀರೋಯಿನ್ ಹೀರೋ ಜೊತೆ ರೊಮ್ಯಾನ್ಸ್ ಮಾಡೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಹೀರೋ ದೂರ ಹೋಗ್ತಾನೆ ಇರ್ತಾನೆ. ಆಮೇಲೆ ಹೀರೋಯಿನ್ನ ಒಂದು ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಸೇರಿಸ್ಬಿಟ್ಟು ಹೀರೋ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾನೆ.
ಹೀರೋಯಿನ್ ಬೇಡ ಬೇಡ ಅಂದ್ರೂ ಹೋಗ್ತಾನೆ. ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ ಹೀರೋ ತುಂಬಾ ಒಳ್ಳೆಯವನಾಗಿ ಇರೋದನ್ನ ನೋಡಿ ಆ ಓನರ್ ಸ್ವಲ್ಪ ಹಣ ಕೊಟ್ಟು ಇರೋದಕ್ಕೆ ಒಂದು ಮನೆನೂ ಕೊಡ್ತಾನೆ. ಆಮೇಲೆ ಹೀರೋ ಹೀರೋಯಿನ್ನ ಕರ್ಕೊಂಡು ಬಂದು ಅಲ್ಲೇ ಸ್ಟೇ ಆಗ್ತಾರೆ ಸ್ವಲ್ಪ ದಿನ. ಒಂದು ದಿನ ಹೀರೋ ಹೀರೋಯಿನ್ ಹತ್ರ ರೊಮ್ಯಾನ್ಸ್ ಮಾಡೋಕೆ ಹೋದ್ರೆ ಹೀರೋಯಿನ್ ನಾಚ್ಕೊಂಡು ಓಡಿ ಹೋಗ್ತಾಳೆ. ಆಮೇಲೆ ಮತ್ತೆ ಬಂದು ಹೀಗೆ ನಾನು ನಿನ್ನ ಹತ್ರ ಬಂದಾಗ ನೀನು ಓಡಿ ಹೋಗ್ತಾ ಇದ್ದೆ ಅಂತ ಹೇಳ್ಕೊಂಡು ನಗಾಡ್ತಾ ಇದ್ದಾಳೆ. ಆಮೇಲೆ ಹೀರೋಯಿನ್ ಮಗು ಬಗ್ಗೆ ಮಾತಾಡ್ಬೇಕಾದ್ರೆ ಇಬ್ರು ಮದ್ವೆ ಆಗೋಣ ಅಂತ ಡಿಸೈಡ್ ಮಾಡ್ತಾರೆ. ಸೊ ಮದ್ವೆ ಆಗೋಣ ಅಂತ ಹೀರೋಯಿನ್ ನ ರೈಲ್ವೆ ಸ್ಟೇಷನ್ ಅಲ್ಲಿ ಕೂರಿಸ್ಬಿಟ್ಟು ನೀರ್ ತಗೊಂಡ್ ಬರೋದಕ್ಕೆ ಹೋಗ್ತಾನೆ ಹೀರೋ. ಮತ್ತೆ ಬಂದು ನೋಡಿದ್ರೆ ಹೀರೋಯಿನ್ ನ ಜಮೀನ್ದಾರ್ ಹುಡುಗರು ಬಂದು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೀರೋನು ಟ್ರೈ ಮಾಡ್ತಾನೆ ಕ್ಯಾಚ್ ಮಾಡೋಕೆ, ಆದ್ರೆ ಟ್ರೈನು ಹೋಗ್ಬಿಡುತ್ತೆ. ಆಮೇಲೆ ಜಮೀನ್ದಾರ್ ಮನೇಲಿ ಹೀರೋಯಿನ್ನ ಕೂರಿಸಿ ಊಟ ಮಾಡು ಅಂತ ಹೇಳಿದ್ರೆ ಹೀರೋಯಿನ್ ಅಳ್ತಾನೆ ಇದ್ದಾಳೆ, ಆಸಿ ಆಸಿ ಅಂತ ಹೇಳ್ತಾನೆ ಇದ್ದಾಳೆ. ಅದಕ್ಕೆ ಜಮೀನ್ದಾರ್, ನೀನು ಇರೋ ಜಾಗ ನನಗೆ ಹೇಗೆ ಗೊತ್ತಾಯ್ತು ಅನ್ಕೊಂಡಿದ್ಯಾ, ಆಸಿನೇ ಫೋನ್ ಮಾಡಿ ಹೇಳಿದ್ದು ಅನ್ಬೇಕಾದ್ರೆ ಹೀರೋಯಿನ್ ಇಲ್ವೇ ಇಲ್ಲ, ಅದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ನಿಜವಾಗ್ಲೂ ಅವನೇ ಫೋನ್ ಮಾಡಿ ಹೇಳಿದ್ದು, ನಂಬು ಅಂತಾನೆ ಜಮೀನ್ದಾರ್. ಹೌದು, ನಮ್ ಹೀರೋನೇ ಅವನ ಫ್ರೆಂಡಿಗೆ ಫೋನ್ ಮಾಡಿ ಯಾವ ಊರಲ್ಲಿ ಇದ್ದಾರೆ ಅಂತ ಹೇಳಿರ್ತಾನೆ. ನಮ್ಮ ಹೀರೋಗೆ ಗೊತ್ತಿರುತ್ತೆ ಅವನ ಫ್ರೆಂಡ್ನ ಹೇಗೂ ಹಿಡಿದು ವಿಚಾರಿಸ್ತಾರೆ, ಆವಾಗ ಫ್ರೆಂಡ್ ಬಾಯ್ ಬಿಟ್ಬಿಡ್ತಾನೆ ಅಂತ ಗೊತ್ತಿದ್ದೆ ಮಾಡಿರ್ತಾನೆ ಹೀರೋ. ಆಮೇಲೆ ಜಮೀನ್ದಾರ್, ಅವನು ನಿನ್ನ ಹತ್ತಿರನೇ ಬಂದಿರಲ್ಲ ಅಲ್ವಾ, ನೀನೇ ಅವನ ಹತ್ತಿರ ಹೋದ್ರೂ ಕೂಡ ಅವನು ಹಿಂದೆ ಹೋಗಿರ್ತಾನೆ, ಯಾಕೆ ಗೊತ್ತಾ, ಅವನಿಗೆ ಗಂಡಸ್ತಾನನೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಜಮೀನ್ದಾರ್. ಇದನ್ನ ಕೇಳಿ ಶಾಕ್ ಆಗ್ತಾಳೆ ಹೀರೋಯಿನ್. ಆಕ್ಚುಲಿ ಏನಾಗಿದೆ ಅಂದ್ರೆ, ಆ ಹಬ್ಬದಲ್ಲಿ ಗಲಾಟೆ ಆಯ್ತಲ್ಲ, ಅದನ್ನ ಮಾಡಿಸಿದ್ದೆ ಈ ಜಮೀನ್ದಾರೆ. ಆವಾಗ ಜಮೀನ್ದಾರ್ ಏನ್ ಮಾಡಿದಾನೆ ಅಂದ್ರೆ, ನಮ್ ಹೀರೋ ಮತ್ತೆ ಅವರ ತಂದೆನ ಮಾತ್ರ ಬೀಚ್ ಸೈಡ್ಗೆ ಎತ್ತಾಕೊಂಡು ಹೋಗಿ ಹೀರೋ ಅವರ ರೀಪ್ರೊಡಕ್ಟಿವ್ ಆರ್ಗನ್ ಅಂದ್ರೆ ಶಿಶ್ನ ಶಿಶ್ನನ ಕುಯ್ದು ತೆಗ್ದಿದ್ದಾನೆ. ಇದನ್ನ ನೋಡಿ ನಮ್ಮ ಹೀರೋ ಅವರ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಸತ್ತೋಗಿದ್ದಾರೆ. ಇದನ್ನ ಕೇಳಿದ ಮೇಲೇನೆ ಹೀರೋಯಿನ್ಗೆ ಯಾಕೆ ಹೀರೋ ಹತ್ರ ಹೋದ್ರೆ ದೂರ ಹೋಗ್ತಿದ ಅಂತ ಅರ್ಥ ಆಗುತ್ತೆ. ಸ್ವಲ್ಪ ಹೊತ್ತು ಹತ್ಬಿಟ್ಟು ಆಮೇಲೆ ಹೊಟ್ಟೆ ತುಂಬಾ ಊಟ ಮಾಡ್ಬಿಟ್ಟು ಆಮೇಲೆ ಅವರ ತಂದೆಗೆ ಅಂದ್ರೆ ಜಮೀನ್ದಾರ್ಗೆ ಚೆನ್ನಾಗಿ ಕ್ಲಾಸ್ ತಗೋತಾಳೆ. ಗಂಡಸ್ತನ ಅನ್ನೋದು ಬರೀ ಆರ್ಗನ್ ಅಲ್ಲಿ ಇದೆ ಅನ್ಕೊಂಡಿದ್ಯಾ ಅಪ್ಪ ನೀನು, ಅದನ್ನ ಕಟ್ ಮಾಡಿ ತೆಗೆದ್ಬಿಟ್ರೆ ಗಂಡಸ್ತನ ಹೋಗ್ಬಿಡುತ್ತಾ? ಅವನ ಜೊತೆ ಇರ್ಬೇಕಾದ್ರೆ ನಾನು ಖುಷಿಯಾಗಿದ್ದೀನಿ, ಅವ್ನು ನನ್ನ ಪಕ್ಕದಲ್ಲಿ ಇದ್ರೆ ಸಾಕು, ನನಗೆ ಅಷ್ಟು ಧೈರ್ಯವಾಗಿರುತ್ತೆ. ನನಗೆ ಏನಾದ್ರೂ ಅಂದ್ರೆ ಅವನ್ ಮುಂದೆ ಬಂದು ನಿಲ್ತಾನೆ, ನನ್ನ ಚೆನ್ನಾಗಿ ನೋಡ್ಕೋತಾನೆ, ಅದೇನೇ ಗಂಡಸ್ತನ. ನೀನು ಗಂಡ್ಸಪ್ಪ, ಅಮ್ಮ ಬೆಡ್ಡಲ್ಲಿ ಹುಷಾರಿಲ್ದೆ ಮಲ್ಗಿದ ತಕ್ಷಣ ಅವ್ರನ್ನ ಮರ್ತೇ ಬಿಟ್ಟೆ ನೀನು. ನಿನಗೆ ಯಾವಾಗ್ಲೂ ನಿಂದೇ ರಾಜ್ಯವಾಗಿರ್ಬೇಕು ಅಷ್ಟೇ, ಅದೇನೇ ನಿನ್ಗೆ ಗಂಡಸ್ತನ ಅಲ್ವಾ? ಅದಲ್ಲಪ್ಪ ಗಂಡಸ್ತನ ಅಂತೆಲ್ಲ ಮಾತಾಡ್ಬೇಕಾದ್ರೆ ಜಮೀನ್ದಾರ್ ಸೈಲೆಂಟ್ ಆಗೋಗ್ತಾನೆ. ಇದನ್ನ ತಾತ ನೋಡ್ತಾ ಇದ್ದಾರೆ, ಅಮ್ಮನೂ ಕೇಳ್ತಾ ಇದ್ದಾರೆ. ಆವಾಗ ಹೀರೋಯಿನ್, ನನ್ನ ಬಿಟ್ಬಿಡಿ, ನಾನು ಅವನ ಜೊತೆನೇ ಇದ್ಬಿಡ್ತೀನಿ, ನಾನು ಅವನ ಜೊತೆನೇ ಹೋಗ್ತೀನಿ, ಅವನೇ ನನ್ನ ಲೈಫ್ ಅಂದ್ಬಿಟ್ಟು ಹೀರೋಯಿನ್ ಮನೆ ಬಿಟ್ಟು ಹೋಗ್ತಾಳೆ. ಜಮೀನ್ದಾರ್ ಹಾಗೆ ಸೈಲೆಂಟ್ ಆಗಿ ಇದ್ಬಿಡ್ತಾನೆ, ಮಾತೇ ಬರ್ತಾ ಇಲ್ಲ ಅವನಿಗೆ. ನಮ್ಮ ಹೀರೋ ಅವರ ಫ್ರೆಂಡ್ ಆಸಿ ಬಂದಿದ್ದಾನೆ ಅಂತ ಹೀರೋಯಿನ್ನ ಕರ್ಕೊಂಡು ಬೀಚ್ಗೆ ಹೋಗ್ತಾನೆ. ಅಲ್ಲಿ ಹೀರೋ ಕೂತಿದ್ದಾನೆ. ಹೀರೋಯಿನ್ ಹೋಗಿ ಹೀರೋ ಪಕ್ಕದಲ್ಲಿ ಖುಷಿ ಖುಷಿಯಾಗಿ ಕೂತ್ಕೋತಾಳೆ. ಇಲ್ಲಿಗೆ Uppena movie ಮುಗಿಯುತ್ತೆ.
ಸೊ ಈ ಥರ ಡಿಫ್ರೆಂಟ್ ಆದ ಮೂವಿಗಳನ್ನು ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನೂ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ ಹೇಯ್ ಈ ಥರ ಒಂದು ಚಾನಲ್ ಇದೆ, ಚೆನ್ನಾಗಿದೆ ನೋಡು ಅಂತ ಹೇಳಿದ್ರೇನೆ ಸಾಕು. Soon catch you peoples with an another awesome movie. Take care.